ಮನೆಯಲ್ಲಿರ್ತಕ್ಕಂತಹ ಅನೇಕ ಅನೇಕ ಕಚ್ಚಾಟಗಳು, ಕಾದಾಟಗಳು ಚೆನ್ನಾಗಿ ನೆನಪಿಟ್ಕೊಳ್ಳಿ ಪ್ರೀತಿ ಬಂಧುಗಳೇ. ಮನೆಯಲ್ಲೇ ಅಬ್ಬಾ ಏನ್ ಮಾಡಿದ್ರು ತುಂಬಾ ಬ್ರಿಲಿಯಂಟ್ ನೀವು, ಬಹಳ ಬಹಳ ಚಮತ್ಕಾರ ಜನಕ ನೀವು ಒಂದು ರೀತಿಯಲ್ಲಿ ಅಂತಹವರಾಗಿದ್ರು ಕೂಡ ಆ ಒಂದು ನೋವಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಅಷ್ಟು ವಿಲ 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 ಅಂತ ಒದ್ದಾಟ ಮಾಡ್ತಿದ್ರಿ. ಎಂತಹ ಬುದ್ಧಿವಂತಿಕೆ ಇದ್ದರೂ ಕೂಡ, ಎಂತಹ ಚತುರಮತಿತನ ನಿಮ್ಮಲ್ಲಿ ಇದ್ರೂ ಕೂಡ ಆ ಒಂದು ಕೋಟೆಯನ್ನ ಭೇದಿಸಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಅಂತಹ ಸಂಸಾರ ಸಾಮ್ರಾಜ್ಯವನ್ನ ಅಂತಹ ನೋವಿಂದ ದಾಟಿ ನಿಮಗೆ ಬರ್ಲಿಕ್ಕೆ ತುಂಬಾ ತೊಂದರೆ ಆಗಿ ನಿಮ್ಮನ್ನ ಕಟ್ಟ ಕಡೆದ ಕಾಣ್ತಾ ಇರ್ತಕ್ಕಂತಹದ್ದು ನನ್ನಂತಹ ಬುದ್ಧಿವಂತನಿಗೆ ಇಂತಹ ಅಗ್ನಿ ಪರೀಕ್ಷೆಯ. ಮನೆಯಲ್ಲಿ ಸಣ್ಣ ಪುಟ್ಟದ್ದಕ್ಕೂ ಓ ರಂಪಾಟ, ತೀರಾ ಸಣ್ಣ ಪುಟ್ಟದ್ದಕ್ಕೂ ಕೋರ್ಟ್ ತನಕ ಜಗಳ, ತುಂಬಾ ಮಾತಾಡಿದ್ರೆ ಹೋಯ್ತು, ಮೌನ ಇದ್ರೆ ಒಂದು ರೀತಿ ಅರ್ಥ, ಮಾತಾಡಿದ್ರೆ ಮತ್ತೊಂದು ರೀತಿಯ ಅನರ್ಥ. ಎಂತಹ ಪೇಚಾಟಕ್ಕೆ ಸಿಲ್ಕೊಂಡಿರೋದು. ಬಟ್ ಏನಾದ್ರೂ ಮಾಡ್ಕೊಂಡು ಸತ್ತೇ ಹೋಗ್ಬೇಕು ಅನ್ಸುತ್ತೆ, ಬಟ್ ಜವಾಬ್ದಾರಿಗಳು ಹೆಗಲ ಮೇಲೆ ಹೊತ್ತು ಕೂತ್ಕೊಂಡಿದೆ. ಬಹಳ ಪ್ರಯಾಸ ಪಡ್ತಾ ಇದ್ದಾರೆ. ಅನೇಕ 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 ರೀತಿಯಾಗಿರ್ತಕ್ಕಂಥ ನಾಲೆಡ್ಜ್, ಜ್ಞಾನ, ಸಂಪತ್ತು ನಿಮ್ಮನ್ನು ಆವರಿಸ್ಕೊಂಡಿದೆ. ಆದರೆ ಯಾವುದೋ ಒಂದು ಬಿಕ್ಕಟ್ಟಿನ ಸಮಸ್ಯೆ ಏನು ಮಾಡಿದ್ರು ಕೂಡ ನಿಮ್ಮನ್ನು ಹೊರಗಡೆ ತಗೊಂಡು ಹೋಗೋ ಆಗ್ತಾ ಇಲ್ಲ. ನಿಮ್ಮ ಹತ್ರ ಬೇಕಾದಷ್ಟು ಇಂಪ್ಲುಯೆನ್ಸ್ ಇದೆ, ದುಡ್ಡಿದೆ, ನಾಲೆಡ್ಜ್ ಇದೆ, ಜ್ಞಾನ ಇದೆ, ಒಂದ್ ಹೆಜ್ಜೆ ಮುಂದಕ್ಕೋಗಿ ವಿಜ್ಞಾನದ ಬದುಕು ಸ್ವಲ್ಪ ಇದೆ. ಏನಿದ್ರೂ ಕೂಡ ಯಾರಿಗೂ ಹೇಳಿಕೊಳ್ಳಲಾಗಿರ್ತಕ್ಕಂತಹ ಪೇಚಾಟದ ಆ ಪೈಶಾಚಿಕ ಮನಸ್ಸು ನಿಮ್ದಾಗಿರುತ್ತೆ. ಆ ಮನೆಯಲ್ಲಿ ಬಹಳ ಕಷ್ಟ ಯಮಯಾತನೆ ಪಡ್ತಿರ್ತೀರಿ, ಎಲ್ಲೂ ಕೂಡ ಹೇಳ್ಕೊಳ್ಳಿಕ್ ಆಗದೆ ಇರ್ತಕ್ಕಂಥದ್ದು. ಗಂಡ ಹೆಂಡತಿಯಿಂದ ಆಗಿರಬಹುದು, ಅಥವಾ ಹೆಂಡತಿಗೆ ಗಂಡನಿಂದ ಆಗಿರಬಹುದು, ಅಥವಾ ಮೈದುನ ಮಕ್ಕಳಿಂದ ಆಗಿರಬಹುದು, ಅಥವಾ ಕುಟುಂಬದ ಯಾವುದೇ ಸದಸ್ಯನಿಂದ ಆಗಿರಬಹುದು, ಅಥವಾ ನಿಮ್ಮ ಸಂಬಂಧಿಕರಿಂದ ಆಗಿರಬಹುದು, ಈ ರೀತಿಯ ನೋವನ್ನು ಪಡ್ತಾ ಇದ್ದಾರೆ. ಒಟ್ಟಾರೆ ದುರ್ಘಟನೆ ಇದು, ದುರ್ಘಟನೆ ಒಂದು ರೀತಿಯ ದುರ್ವಾಸನೆ ಇದು. ಹ್ಮ್ ಬಹಳ ಕಷ್ಟ. ಇದರಿಂದ ಏನು ಮಾಡಿದ್ರು ಅವ್ರು ಯಾರೋ ಹೇಳಿದ್ರು, ಗುರುಗಳೇ ಇದು ಹಾಕೋ ಕಲಹಕ್ಕೆ ಸರೋಗುತ್ತೆ, ಈ ರೆಮಿಡಿ ಮಾಡ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ, ನಂತರ ಈ ಪೂಜೆಯನ್ನು ಮಾಡಿಸು. ಏನು ಮಾಡಿಸಿದ್ರು ಯಾಕೋ ಕಾಣ್ಲಿಲ್ಲ. ಏನ್ ಮಾಡೋದು ಅನ್ನೋದಾದ್ರೆ, ಈ ದೊಡ್ಡದಾಗಿರ್ತಕ್ಕಂತಹ ಮನೆ, ಮನೆಗೆ ಬಾಗಿಲು ಚಿಕ್ಕದು, ಆ ಬಾಗಿಲಿಗೆ ಬೀಗ ಮತ್ತು ಚಿಕ್ಕದು, ಅದಕ್ಕೊಂದು ಕೀ ಲಾಕ್ ಮಾಡ್ಕೊಂಡು ಹೊರಟ ಅಂತಂದ್ರೆ ನೀವು ಒಳಗಡೆ ಬರ್ಲಿಕ್ಕೆ ಅಥವಾ ಹೊರಗಡೆ ಹೋಗ್ಲಿಕ್ಕೂ ಸಾಧ್ಯವಿಲ್ಲ. ಆ ಕೀ ಅದು ಆ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ ತೆಗ್ಸೋಣ, ಬರಲ್ಲ ರೀ, ಅದು ಕೀನೇ ಅಲ್ಲ, ತೆಗಿಯಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೊಂದು ಕೋಡ್ ನೋಡಿ ಚೆನ್ನಾಗಿ ಕೊಟ್ಟಿದ್ದಾರೆ ನಿಮ್ಮ ಮನೆ ಕೀಗೆ, ಪಕ್ಕದ ಮನೆ ಒಂದು ಕೀನೆ, ನಿಮ್ದು ಕೀನೆ, ಆದ್ರೆ ಬರ್ಲಿಲ್ಲ. ಇಷ್ಟೆಲ್ಲಾ ತೊಂದರೆ ತಾಪತ್ರಯಗಳಿಗೆ ಅಷ್ಟು ಬುದ್ಧಿವಂತನಾಗಿದ್ರು ಕೂಡ, ಅಷ್ಟು ಬುದ್ಧಿವಂತಳಾಗಿದ್ರು ಕೂಡ ಈ ತೊಂದರೆಯಿಂದ ಬರಕ್ ಆಗ್ತಾ ಇಲ್ಲ ಅಂತಂದ್ರೆ ಸಣ್ಣ ಕೀ ಎಂತಹದ್ದು ಗೊತ್ತೇನು, ಹೇಗಿರುತ್ತೆ ಗೊತ್ತೇನು ಅದು? ನೀವು ನೋಡಿರ್ತೀರಿ ಯಾವಾಗ್ಲೂ ಕೂಡ. ಈ ನಾಲ್ಕು ಪದಾರ್ಥ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಬೇಕು ನೀವು. ಅಂತಹದ್ದು ಬಂದಾಗ ಪಚ್ಚಕರ್ಪೂರ, ಕುಂಕುಮ ಕೇಸರಿ, ಏಲಕ್ಕಿ, ಲವಂಗ ಇದನ್ನ ಪುಡಿ ಮಾಡಿ ಒಂದು ಅರ್ಧ ಕೆ ಜಿ ಮಾಡ್ರಿ. ಸ್ವಲ್ಪ ನೀವು ಒಂದು ವ್ಯವ ಒಂದು ಸಾವಿರ ರೂಪಾಯಿ ನಿಮ್ಗೆ ಖರ್ಚಾಗ್ಬೋದೇನೋ, ಅರ್ಧ ಕೆ ಜಿ ಮಾಡ್ರಿ. ಶ್ರೀನಿವಾಸನ ದೇವಸ್ಥಾನಕ್ಕೆ ಕೊಡ್ರಿ. ಶ್ರೀನಿವಾಸನ ದೇವಸ್ಥಾನದಲ್ಲಿ ಮಾತ್ರ ಪದ್ಧತಿ ಪ್ರಕಾರ ಇದನ್ನು ಬಳಸ್ತಾರೆ. ಅದು ಆಗಮ ಗೊತ್ತಿದ್ದರೆ ಶ್ರೀನಿವಾಸನ ದೇವಸ್ಥಾನ ಬಹುಶಃ ಎಲ್ಲ ಕಡೆ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಕೂಡ. ಅರ್ಘ್ಯ, ಪಾದ್ಯ, ಆಚಮನೀಯ, ಸ್ನಾನೀಯ, ಶುದ್ಧೋದಕಕ್ಕೆ ಬಳಸ್ತಾನೆ ಅವ. ತೀರ್ಥಕ್ಕೂ ಅದನ್ನೇ ಬಳಸ್ತಾನೆ. ಇನ್ನು ಸೈನ್ಸ್ ಇದು ತೀರ್ಥ ಅಂತ ಕೊಟ್ಟಾಗ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ಇನ್ನೇನೇನು ಪದಾರ್ಥ ಇದೆ ಇದರಲ್ಲಿ, ಯಾವ ರೀತಿಯಾಗಿ ನಮಗೆ ಕರೋನಾ ಬಂದು ಕಲಿಸಿದಾಗ ಇದನ್ನ ನಾವು ಸೇವನೆ ಮಾಡಿದ್ದೀವಿ. ಇನ್ನು ಪೂರ್ಣವಾಗಿ ಅದರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಯಾವಾಗ ಸುವಾಸನೆಯುಕ್ತವಾಗಿರ್ತಕ್ಕಂಥ ಈ ಪದಾರ್ಥಗಳನ್ನ ನೀನು ಕೊಟ್ಟು ಹತ್ತಾರು ಜನ ಅದನ್ನ ಸ್ವೀಕಾರ ಮಾಡಿದ್ರೋ, ಆ ಹತ್ತಾರು ಜನ ಇದ್ರಲ್ಲ, ಅವ್ರು ಸ್ವಲ್ಪ ನೆಮ್ಮದಿಯಿಂದ ಪೀಸ್ ಆಫ್ ಮೈಂಡ್ ಇತ್ತಲ್ಲ, ಪೀಸ್ಫುಲ್ ಇತ್ತಲ್ಲ, ಅಂಥವ್ರ ಬದುಕು ಹೇಗೋ ನಿನ್ನ ಬದುಕು ಹಾಗೆ ಹಸನಾಗತ್ತೆ. ನಿನ್ನ ಹತ್ರ ಇರ್ತಕ್ಕಂತಹ ನಿನ್ನ ಮನೆಯ ದುರ್ವಾಸನೆ ದೂರವಾಗಿ ಸುವಾಸನೆ ನಿನ್ನ ಹತ್ತಿರವಾಗುತ್ತೆ. ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನೆನಪಿಟ್ಕೊಳ್ಳಿ, ಪಚ್ಚಕರ್ಪೂರ, ಕುಂಕುಮ ಕೇಸರಿ, ಏಲಕ್ಕಿ, ಲವಂಗ ಇದನ್ನ ಎಷ್ಟೆಷ್ಟು ತಗೋಬೇಕು, ಯಾವಾಗ ತಗೋಬೇಕು ಅಂತ ಕೇಳಿದ್ರು ಹೋಯ್ತು. ಅಲ್ಲಿಗೆ ಹೇಳಿದ್ದು ನಾನು ಮೂರ್ಖನಾಗ್ತೀನಿ, ಇಷ್ಟೆಲ್ಲ ಹೇಳಿ ನಾನು ಮೂರ್ಖನಾಗ್ತೀನಿ. ನಿಮ್ಗೆ ಯಾವಾಗ ತೆಗೆದುಕೊಳ್ಳಲಿಕ್ಕೆ ಆಗುತ್ತೋ ತೆಗೆದೊಂದು ವ್ಯವಸ್ಥೆ ಮಾಡ್ಕೊಳ್ತಾ, ಅಥವಾ ಯಾರಾದರೂ ಶ್ರೀನಿವಾಸನ ದೇವಸ್ಥಾನದಲ್ಲಿ ಇರ್ತಕ್ಕ ಸಂಪರ್ಕ ಮಾಡಿಕೊಳ್ಳಿ ಅವರನ್ನ, ಅರ್ಚಕರನ್ನ. ಇದನ್ನ ನಾನು ದುಡ್ಡು ಕೊಟ್ಟರೆ ನೀವು ಮಾಡ್ತೀರಾ ಅಂತಂದಾಗ ಅವರು ಮಾಡಿ ಅದನ್ನು ಮುಟ್ಟಿ ಅವರಿಗೆ ಕೊಟ್ಟು ಬಿಡಿ ಖುಷಿಯಾಗಿ. ನೀವೇ ಮಾಡಿದ್ರೆ ಬಹಳ ಒಳ್ಳೆಯದು. ಒಂದು ದಿನ ಮನೇಲಿ ಇರಬೇಕದು, ಯಾಕಂದ್ರೆ ಮನೆಯಲ್ಲಿ ನೆಗೆಟಿವ್ ಅಂತ ತೆಗಿಬೇಕಲ್ಲ. ಚಂದ್ರ ಬಂದು ಹೋಗೋದು ರಾತ್ರಿ ಅಲ್ವಾ, ಆ ಚಂದ್ರ ಇರ್ತಕ್ಕಂಥದ್ದು, ಆ ನೆಗೆಟಿವ್ ತೆಗೆಯೋದು ಅವನೇ. ಆದ್ದರಿಂದ ಕೆಲವೊಂದು ಬಾರಿ ನೀವೇನ್ ಮಾಡಬೇಕು ಅಂತಂದ್ರೆ ಈ ಪದಾರ್ಥಗಳನ್ನು ತೆಗೆದು ಮನೇಲಿ ಇಟ್ಕೊಂಡಿದ್ದು ನಂತರ ಸ್ವಲ್ಪ ಏಲಕ್ಕಿ ಲವಂಗ ಜಾಸ್ತಿ, ಪಚ್ಚಕರ್ಪೂರ ಚಿಕ್ಕದಾಗಿ ಹಾಕ್ತೀರಿ, ಕುಂಕುಮ ಕೇಸರಿ ತುಂಬಾ ಚಿಕ್ಕದಾಗಿ ಹಾಕ್ತೀರಿ. ಇದನ್ನ ವ್ಯವಸ್ಥೆ ಮಾಡಿ ದೇವಸ್ಥಾನ ಕೊಡ್ತೀರಿ, ಸ್ವಲ್ಪ ನೀವು ಇಟ್ಕೊಳ್ತೀರಿ. ಎಲ್ಲಿ ಆದ್ರೂ ನೀವು ನಿಮ್ಮ ಬಾಸ್ ಬಳಿ ನೀವು ಹೋಗ್ತೀರಿ, ನಿಮ್ಮ ಯಜಮಾನನ ಹತ್ರ ನೀವು ಹೋಗ್ತೀರಿ, ನಿಮ್ಮ ಮಾಲಕನ ಹತ್ರ ನೀವು ಹೋಗ್ತೀರಿ, ಏನೋ ಮಾತಾಡಬೇಕು, ಅವ್ರ ಹತ್ರ ಹೋಗ್ಬೇಕು, ಏನಿ ಪ್ರಶ್ನೆ ಕೇಳಬೇಕು, ಬೇಡ ಬಿಡು ಅಂತ ವಾಪಸ್ ಬರ್ತೀರಿ, ನಾಳೆ ಕೇಳೋಣ. ಭಯ, ಎಲ್ಲೋ ಒಂಥರದ ಫೋಬಿಯಾ ಅದು ನಿಮಗೆ. ಕೇಳಿದ್ರೆ ಏನ್ ಅಂದ್ಕೊಂಡ್ಬಿಡ್ತಾರೋ, ಕೊಡ್ತಾರೋ ಇಲ್ವೋ, ಆಗುತ್ತೋ ಆಗಲ್ವೋ, ಈ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರುತ್ತೆ. ಅದಕ್ಕೂ ಇದೇ ಅದ್ಭುತವಾಗಿರತಕ್ಕಂತಹ ಮದ್ದು. ಒಂದು ಚಿಟಿಕೆ ಬಾಯಿಗೆ ಹಾಕೊಂಡು ಹೋಗಿ ನೀವು ಅಲ್ಲಿ ಪರೀಕ್ಷೆ ಮಾಡಿ ನೋಡಿ, ಅಷ್ಟೇ ಅದ್ಭುತವಾಗಿದೆ ಅಂತ ಹೊರಗೆ ಬರ್ತೀರಿ.